ಎಲ್ಲರಿಗೂ ನಮಸ್ಕಾರ. ಶ್ರೀ ರಾಮಕೃಷ್ಣ ಆಶ್ರಮ ಮೈಸೂರುರವರು ಹೊರತಂದಿರುವ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ ಪುಸ್ತಕದಂತೆ ಸ್ವಾಮಿ ವಿವೇಕಾನಂದರಿಗೆ ಕುಂಡಲಿನಿ ಜಾಗೃತವಾದ ಆ ಕ್ಷಣದ ಬಗ್ಗೆ ತಿಳಿದುಕೊಂಡಿದ್ದೆವು. ಈ ಸಂಚಿಕೆಯಲ್ಲಿ ರಾಮಕೃಷ್ಣ ಪರಮಹಂಸರು ಅನಾರೋಗ್ಯದಿಂದ ಬಳಲುತ್ತಿದ್ದರೂ ಲೆಕ್ಕಿಸದೆ ಶಿಷ್ಯರನ್ನು ಆಧ್ಯಾತ್ಮಿಕ ಸಾಧನೆಯತ್ತ ಹೇಗೆ ಕರೆದೊಯ್ಯುತ್ತಿದ್ದರು ಎಂಬುದನ್ನು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಈ ಚಾನೆಲ್ಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಎಂದು ತಿಳಿಸಲು ಬಯಸುತ್ತೇನೆ. ನರೇಂದ್ರ ಆಧ್ಯಾತ್ಮಿಕ ಜೀವನದಲ್ಲಿ ಮುಂದುವರೆಯುತ್ತಿದ್ದನು. ತನ್ನಲ್ಲಿ ಶಕ್ತಿ ಸಂಗ್ರಹವಾಗುತ್ತಿರುವುದು ಕೆಲವು ವೇಳೆ ಅವರಿಗೆ ಗೋಚರವಾಗುತ್ತಿತ್ತು. ಅದನ್ನು ಒಂದು ದಿನ ಪರೀಕ್ಷಿಸಲು ಯತ್ನಿಸಿದರು. ಸಾವಿರದ ಎಂಟುನೂರ ಎಂಬತ್ತಾರನೇ ಮಾರ್ಚ್ ತಿಂಗಳಿನಲ್ಲಿ ಶಿವರಾತ್ರಿ ಬಂದಿತು. ನರೇಂದ್ರ ಉಪವಾಸವಿದ್ದು ದಿನವನ್ನು ಧ್ಯಾನ ಪರಾಯಣದಲ್ಲಿ ಕಳೆದರು. ರಾತ್ರಿ ಮೊದಲನೇ ಜಾಗದ ಪೂಜೆಯೂ ಆಯಿತು. ಆನಂತರ ಪೂಜಾ ಮಂದಿರದಿಂದ ನೆರೆದವರೆಲ್ಲ ಹೊರಗೆ ಹೋದರು. ಆಗ ನರೇಂದ್ರ ಕಾಳಿಗೆ, ನಾನು ಧ್ಯಾನಕ್ಕೆ ಕುಳಿತುಕೊಳ್ಳುವೆ, ಕೆಲವು ಕಾಲದ ಮೇಲೆ ನನ್ನನ್ನು ಮುಟ್ಟು, ಆಗ ನಿನಗೆ ಏನು ಆಗುವುದೋ ಅದನ್ನು ಹೇಳು ಎಂದನು. ನರೇಂದ್ರ ಗಾಢ ಧ್ಯಾನದಲ್ಲಿ ತಲೀನನಾದಾಗ ಕಾಳಿ ಅವನನ್ನು ಮುಟ್ಟಲು ವಿದ್ಯುತ್ ಶಕ್ತಿಯ ತಂತಿಯನ್ನು ಮುಟ್ಟಿದಂತೆ ಅವನಿಗಾಯಿತು. ಇದನ್ನು ನರೇಂದ್ರನಿಗೆ ಆನಂತರ ಕಾಳಿ ಹೇಳಿದ. ಪೂಜೆಯೆಲ್ಲ ಆದ ಮೇಲೆ ನರೇಂದ್ರ ಶ್ರೀರಾಮಕೃಷ್ಣರನ್ನು ನೋಡಲು ಹೋದಾಗ ಅವರು ನರೇಂದ್ರನಿಗೆ ಹೀಗೆ ಹೇಳಿದರು: ನೀನು ಶಕ್ತಿಯನ್ನು ಸಂಗ್ರಹಿಸುವುದಕ್ಕೆ ಮುಂಚೆ ಅದನ್ನು ಆಗಲೇ ವ್ಯಯ ಮಾಡುತ್ತಿರುವೆ. ಮೊದಲು ಅದನ್ನು ಸಂಗ್ರಹಿಸು, ಆ ನಂತರ ಹೇಗೆ ಎಷ್ಟನ್ನು ಖರ್ಚು ಮಾಡುವುದು ಎಂಬುದು ಗೊತ್ತಾಗುವುದು. ತಾಯಿಯೇ ನಿನಗೆ ಅದನ್ನು ಹೇಳುವಳು. ನಿನ್ನ ಭಾವನೆಯನ್ನು ಆ ಹುಡುಗನಿಗೆ ಕೊಟ್ಟು ಅವನಿಗೆ ಎಷ್ಟು ಅಪಾಯ ತಂದಿರುವೆ ಗೊತ್ತೇ? ಅವನು ಇದುವರೆಗೆ ಯಾವುದೋ ಒಂದು ದಾರಿಯಲ್ಲಿ ಹೋಗುತ್ತಿದ್ದ. ಈಗ ಅದೆಲ್ಲ ಹಾಳಾಯಿತು. ಆಗಿ ಹೋದದನ್ನು ಕುರಿತು ಚಿಂತಿಸಿ ಫಲವಿಲ್ಲ. ಇನ್ನು ಮೇಲೆ ಹಾಗೆ ಮಾಡಬೇಡ. ಶ್ರೀರಾಮಕೃಷ್ಣರು ತಮ್ಮ ಕೋಣೆಯಲ್ಲಿಯೇ ಇದ್ದರೂ ಅವರಿಗೆ ಇದೆಲ್ಲವೂ ಗೊತ್ತಾಗುತ್ತಿತ್ತು. ಅವನು ಆಶ್ಚರ್ಯದಿಂದ ಮೂಕನಂತ ಆದ. ಗೃಹಸ್ಥ ಶಿಷ್ಯರು ಶ್ರೀರಾಮಕೃಷ್ಣರಿಗೆ ತಗಲುವ ವೆಚ್ಚವನ್ನೆಲ್ಲ ಸಂತೋಷದಿಂದ ಭರಿಸುತ್ತಿದ್ದರು. ಯುವಕ ಶಿಷ್ಯರು ಆಗಲೂ ಹಗಲು ಶ್ರೀರಾಮಕೃಷ್ಣರ ಶುಶ್ರೂಷೆ ಮಾಡುತ್ತಿದ್ದರು. ಆದರೆ ಶ್ರೀರಾಮಕೃಷ್ಣರ ಸ್ಥಿತಿ ಉತ್ತಮವಾಗಲಿಲ್ಲ. ಕೆಲವು ವೇಳೆ ವ್ರಣದಿಂದ ರಕ್ತ ಧಾರಾಕಾರವಾಗಿ ಹರಿಯುತ್ತಿತ್ತು. ನೋವು ಸಹಿಸಲು ಸಾಧ್ಯವಾಗದಷ್ಟಿತ್ತು. ಆಗಲೂ ಶ್ರೀರಾಮಕೃಷ್ಣರು ಮಂದಹಾಸದಿಂದ ದೇಹ ರೋಗವನ್ನು ಗಮನಿಸಲಿ, ಮನಸ್ಸೇ ನೀನು ಯಾವಾಗಲೂ ಆನಂದದಲ್ಲಿರು ಎಂದು ಹೇಳುತ್ತಿದ್ದರು. ಒಂದು ದಿನ ಶ್ರೀರಾಮಕೃಷ್ಣರು ಮಹೇಂದ್ರನಿಗೆ, ನೋಡು, ನಾನು ಇದನ್ನೆಲ್ಲ ಸಹಿಸುತ್ತಿರುವೆ, ಏಕೆಂದರೆ ನಾನು ಇಲ್ಲದೇ ಇದ್ದರೆ ನೀವೆಲ್ಲ ಅಳುತ್ತೀರಿ. ನೀವೆಲ್ಲ ಹಾಗೆ ಯಾತನೆ ಪಡುವುದಕ್ಕಿಂತ ದೇಹ ಬಿದ್ದು ಹೋಗಲಿ ಎಂದು ಇಚ್ಛಿಸಿದರೆ ಆಗಾಗಲಿ ಎಂದರು. ಈ ರೋಗ ಕೇವಲ ದೇಹಕ್ಕೆ ಸಂಬಂಧಪಟ್ಟದ್ದು. ನಾನು ಹಲವು ಭಗವಂತನ ಆಕಾರಗಳನ್ನು ನೋಡುತ್ತಿರುವೆ. ಇದು ಕೂಡ ತಮ್ಮನ್ನು ತೋರಿ ಅಂತಹ ಒಂದು ಆಕಾರ ಎಂದರು. ಹದಿನೈದನೇ ತಾರೀಖು ಸಾವಿರದ ಎಂಟುನೂರ ಎಂಬತ್ತಾರು, ಗಂಟೆ ಪ್ರಾತಃಕಾಲ ಏಳು. ಶ್ರೀರಾಮಕೃಷ್ಣರಿಗೆ ಸ್ವಲ್ಪ ಉತ್ತಮವಾಗಿರುವಂತೆ ಕಂಡುಬರುತ್ತಿದೆ. ಅವರು ಭಕ್ತರೊಡನೆ ಕೆಲವು ವೇಳೆ ಮೆಲ್ಲಗೆ ಮತ್ತೆ ಕೆಲವು ವೇಳೆ ಸನ್ನೆಗಳ ಮೂಲಕ ಮಾತನಾಡುತ್ತಿರುವರು. ನರೇಂದ್ರ ಮತ್ತು ಇತರ ಶಿಷ್ಯರುಗಳಿರುವರು. ಶ್ರೀರಾಮಕೃಷ್ಣರು ಭಕ್ತರಿಗೆ, ನನಗೆ ಏನು ಕಾಣುತ್ತಿದೆ ಗೊತ್ತೇ? ಭಗವಂತನೇ ಎಲ್ಲವೂ ಆಗಿರುವುದಾಗಿ ಕಾಣಬರುತ್ತದೆ. ಮನುಷ್ಯ ಮತ್ತು ಉಳಿದ ಜೀವಜಂತುಗಳೆಲ್ಲವೂ ಚರ್ಮದಿಂದ ಆಗಿರುವಂತೆಯೂ ಭಗವಂತ ಅವುಗಳೊಳಗೆ ಕುಳಿತು ಕೈಕಾಲು ತಲೆ ಇವನ್ನು ಅಲ್ಲಾಡಿಸುತ್ತಿರುವಂತೆಯೂ ಕಂಡುಬರುತ್ತದೆ. ಹಿಂದೆ ನನಗೆ ಒಮ್ಮೆ ಇದೇ ತರಹದ ಅನುಭವ ಆಗಿತ್ತು. ಮನೆ, ತೋಟ, ರಸ್ತೆ, ಮನುಷ್ಯರು, ಧನಕರು ಎಲ್ಲವೂ ಒಂದೇ ವಸ್ತುವಿನಿಂದ ಎಂದರೆ ಮೇಳದಿಂದ ನಿರ್ಮಿತವಾದಂತೆ ಕಂಡುಬಂದವು. ಭಗವಂತನೇ ಬಲಿಯಾಗಿಯೂ ಬಲಿಪೀಠವಾಗಿಯೂ ಬಲಿ ಕೊಡತಕ್ಕವನಾಗಿಯೂ ಕಂಡುಬರುತ್ತಿದ್ದಾನೆ. ಶ್ರೀರಾಮಕೃಷ್ಣರು ತಮಗಾಗಿರುವ ಈ ಅನುಭವಗಳನ್ನು ವರ್ಣಿಸುತ್ತಿದ್ದ ಹಾಗೆಯೇ ಭಾವದಿಂದ ತುಂಬಿ ತುಳುಕಾಡುತ್ತಿದ್ದಾರೆ. ಶ್ರೀರಾಮಕೃಷ್ಣರು ತಮಗೆ ಈಗ ಯಾವ ನೋವೂ ಇಲ್ಲ, ಮತ್ತೆ ಎಂದಿನಂತೆ ಆಗಿಬಿಟ್ಟಿದ್ದೇನೆ ಎಂದರು. ಲಾಟುವನ್ನು ನೋಡಿ, ಅಲ್ಲಿ ನೋಡಿ ಲಾಟುನ ತಲೆಗೆ ಕೈಕೊಟ್ಟು ಕುಳಿತಿದ್ದಾನೆ, ಭಗವಂತನೇ ಆಗಿ ಕೈಕೊಟ್ಟು ಕುಳಿತಿದ್ದಾನೆ ಎಂದರು. ಪುನಃ ಈ ಶರೀರ ಇನ್ನೂ ಸ್ವಲ್ಪ ಕಾಲ ಇರುವುದಾದರೆ ಇನ್ನೂ ಹೆಚ್ಚಿನ ಜನರ ಆತ್ಮಜಾಗೃತಿ ಉಂಟಾಗಿಬಿಡುತ್ತಿತ್ತು ಎಂದು ಹೇಳಿದರು. ಇನ್ನೂ ಭಗವಂತ ಈ ಶರೀರವನ್ನು ಉಳಿಸಿಕೊಡುವುದಿಲ್ಲ. ನಾನು ಸರಳ ಮತ್ತು ಏನೂ ತಿಳಿಯದಿರುವವನೆಂಬುದನ್ನು ನೋಡಿ ನನ್ನಿಂದ ಎಲ್ಲವನ್ನೂ ಜನರು ಕಸಿದುಕೊಂಡು ಬಿಡಬಹುದು ಎಂದು, ನಾನು ಎಲ್ಲವನ್ನೂ ಎಲ್ಲರಿಗೂ ಹಂಚಿಬಿಡಬಹುದು ಎಂದು ಈ ಶರೀರವನ್ನು ಅವನು ಇನ್ನೂ ಉಳಿಸುವುದಿಲ್ಲ. ರಾಕಾಲ, ನಿಮ್ಮ ಶರೀರವನ್ನು ಇನ್ನು ಸ್ವಲ್ಪ ಕಾಲ ಬದುಕಿಸಿಡುವಂತೆ ನೀವು ಭಗವಂತನಿಗೆ ಹೇಳಿ. ಶ್ರೀರಾಮಕೃಷ್ಣರು, ಅದು ಭಗವಂತನ ಇಚ್ಛೆಯನ್ನು ಅವಲಂಬಿಸಿದೆ. ನರೇಂದ್ರ, ನಿಮ್ಮ ಇಚ್ಛೆ ಮತ್ತು ಭಗವಂತನ ಇಚ್ಛೆ ಎರಡೂ ಒಂದೇ ಆಗಿ ಹೋಗಿದೆ. ಶ್ರೀರಾಮಕೃಷ್ಣರು, ನಾನು ಭಗವಂತನಿಗೆ ಹೇಳಿದರೆ ಏನೂ ನಡೆಯುವ ಹಾಗಿಲ್ಲ. ಈಗ ನೋಡುತ್ತಾ ಇರುವೆ, ನಾನು ಭಗವತಿಯೂ ಒಂದೇ ಆಗಿರುವೆ ಹಾಗೆ. ರಾಧೆ ತನ್ನ ಅತ್ತಿಗೆಯ ಭಯಕ್ಕಾಗಿ ಕೃಷ್ಣನಿಗೆ ನನ್ನ ಒಳಗೆ ಇದ್ದು ಬಿಡು ಎಂದು ಹೇಳಿದಳು. ಆದರೆ ಮತ್ತೆ ಅವಳು ಅವನ ದರ್ಶನಕ್ಕಾಗಿ ವ್ಯಾಕುಲಪಟ್ಟಾಗ ಕೃಷ್ಣ ಹೃದಯವನ್ನು ಬಿಟ್ಟು ಹೊರಗೆ ಬರಲು ಇಚ್ಛಿಸಲಿಲ್ಲ. ನರೇಂದ್ರ ಆದಿಗಳಿಗೆ ಹೇಳುತ್ತಾರೆ, ಇದರೊಳಗೆ ಇಬ್ಬರಿದ್ದಾರೆ. ಒಬ್ಬ ವ್ಯಕ್ತಿ ಭಗವತಿ, ಇನ್ನೊಬ್ಬ ವ್ಯಕ್ತಿ ಆಕೆಯ ಭಕ್ತ, ಹಿಂದೆ ಕೈ ಮುರಿದುಕೊಂಡಿರುವ ಆಕೆಯ ಭಕ್ತ.
ಆ ಭಕ್ತನಿಗೆ ಈಗ ಕಾಯಿಲೆಯಾಗಿದೆ. ಅರ್ಥವಾಯಿತೇ? ಅಯ್ಯೋ, ಇದೆಲ್ಲವನ್ನೂ ನಾನು ಯಾರಿಗೆ ಹೇಳಿಕೊಳ್ಳಲಿ? ಯಾರಿಗೆ ತಾನೇ ಅರ್ಥ ಮಾಡಿಕೊಳ್ಳಲು ಶಕ್ತಿಯಿದೆ? ಭಗವಂತ ಮನುಷ್ಯ ದೇಹವನ್ನು ಧಾರಣೆ ಮಾಡಿಕೊಂಡು ಅವತಾರ ಪುರುಷನಾಗಿ ಧರೆಗೆ ಬರುತ್ತಾನೆ. ಆತ ಹಿಂದಕ್ಕಿರುವಾಗ ಭಕ್ತರು ಆತನೊಡನೆ ಹಿಂದಿರುಗಿ ಹೋಗಿಬಿಡುತ್ತಾರೆ. ರಾಕಾಲ, ಅದಕ್ಕಾಗಿಯೇ ನಾವು ಪ್ರಾರ್ಥನೆ ಮಾಡಿಕೊಳ್ಳುವುದು, ನಮ್ಮನ್ನು ಇಲ್ಲೇ ಬಿಟ್ಟು ನೀವು ಹೊರಟು ಹೋಗಕೂಡದು ಅಂತ. ಶ್ರೀರಾಮಕೃಷ್ಣರು ಭಜನೆಯ ಒಂದು ಗುಂಪು ಇದ್ದಕ್ಕಿದ್ದ ಹಾಗೆ ಬಂತು, ನರ್ತಿಸಿತು, ಹಾಡಿತು ಮತ್ತು ಇದ್ದಕ್ಕಿದ್ದ ಹಾಗೆ ಹೊರಟು ಹೋಯಿತು. ಅವರು ಬಂದರು ಮತ್ತೆ ಹೊರಟು ಹೋದರು. ಅವರು ಯಾರು ಏನು ಎಂಬುದು ಯಾರಿಗೂ ಗೊತ್ತಾಗಲಿಲ್ಲ. ದೇಹಧಾರಣೆ ಮಾಡಿದರೆ ಕಷ್ಟವನ್ನು ಅನುಭವಿಸಬೇಕಾಗುವುದು. ಒಮ್ಮೊಮ್ಮೆ ನಾನು ನನಗೇ ಹೇಳಿಕೊಳ್ಳುತ್ತೇನೆ, ಇನ್ನೊಮ್ಮೆ ನಾನು ಈ ಧರೆಗೆ ಬರದೇ ಇರುವಂತಾಗಲಿ ಎಂದು. ಆದರೆ ಒಂದು ವಿಷಯ, ಓತಣ್ಣಡ ಊಟ ಮಾಡಿ ಮಾಡಿ ಮನೆಯ ಗೊಜ್ಜು ಸಾರು ಅನ್ನ ರುಚಿಸದು. ಈ ದೇಹಧಾರಣೆ ಭಕ್ತರಿಗಾಗಿ.
ಶ್ರೀರಾಮಕೃಷ್ಣರು ನರೇಂದ್ರನಿಗೆ ಹೇಳಿದರು, ಒಬ್ಬ ಚಾಂಡಾಲ ಮಾಂಸವನ್ನು ಹೊತ್ತುಕೊಂಡು ಹೋಗುತ್ತಿದ್ದ. ಶಂಕರಾಚಾರ್ಯರು ಗಂಗಾ ಸ್ನಾನ ಮಾಡಿ ಬೀದಿಯಲ್ಲಿ ಹೋಗುತ್ತಿದ್ದರು. ಚಾಂಡಾಲ ಇದ್ದಕ್ಕಿದ್ದ ಹಾಗೆ ಅವರನ್ನು ಮುಟ್ಟಿಬಿಟ್ಟ. ಅವರು ಕೋಪಿಸಿಕೊಂಡು ಹೇಳಿದರು, ಏನಿದು, ನೀನು ನನ್ನನ್ನು ಮುಟ್ಟಿಬಿಟ್ಟೆಯಲ್ಲ ಎಂದು. ಅದಕ್ಕೆ ಆತ ಹೇಳಿದ, ಪೂಜ್ಯರೇ, ನಾನು ನಿಮ್ಮನ್ನು ಮುಟ್ಟಲಿಲ್ಲ, ನೀವು ನನ್ನನ್ನು ಮುಟ್ಟಲಿಲ್ಲ. ವಿಚಾರ ಮಾಡಿ ನೋಡಿ, ನೀವು ದೇಹವೇ, ಮನಸ್ಸೇ, ಬುದ್ಧಿಯೇ, ನೀವು ಏನು ಎಂಬುದನ್ನು ವಿಚಾರ ಮಾಡಿ ನೋಡಿ. ನಿರ್ಲಿಪ್ತ ಶುದ್ಧ ಆತ್ಮ, ಸತ್ವ, ರಜಸ್ಸು, ತಮಸ್ಸು ಯಾವ ಗುಣಗಳಿಂದಲೂ ಅದು ಲಿಪ್ತವಾಗಿಲ್ಲ. ಬ್ರಹ್ಮ ಯಾವ ರೀತಿ ಇರುವನು ಎಂಬುದು ನಿಮಗೆ ಗೊತ್ತೇ? ಉದಾಹರಣೆಗೆ, ಗಾಳಿ ಸುಗಂಧ, ದುರ್ಗಂಧ ಎರಡನ್ನೂ ಹೊತ್ತು ತರುತ್ತದೆ, ಆದರೆ ಅದು ಮಾತ್ರ ಅವುಗಳಿಂದ ನಿರ್ಲಿಪ್ತ. ನರೇಂದ್ರ, ಹೌದು. ಶ್ರೀರಾಮಕೃಷ್ಣರು, ಆತ ಗುಣಾತೀತ, ಮಾಯಾತೀತ, ವಿದ್ಯಾಮಾಯೆ ಅವಿದ್ಯಾಮಾಯೆ ಇವೆರಡಕ್ಕೂ ಅತೀತ. ಕಾನಕಾಂಚನವೇ ಅವಿದ್ಯಾಮಾಯೆ. ಜ್ಞಾನ, ವೈರಾಗ್ಯ, ಭಕ್ತಿ ಇವು ವಿದ್ಯಾಮಾಯೆಯ ಸಂಪತ್ತು. ಶಂಕರಾಚಾರ್ಯರು ವಿದ್ಯಾಮಾಯೆಯನ್ನು ಆಶ್ರಯಿಸಿದ್ದರು. ನೀವು ಮತ್ತು ಇವರೆಲ್ಲರೂ ನನಗಾಗಿ ಚಿಂತಿಸುತ್ತಾ ಇದ್ದೀರು. ಈ ಭಾವನೆ ವಿದ್ಯಾಮಾಯೆಗೆ ಸೇರಿದ್ದು. ವಿದ್ಯಾಮಾಯೆಯೇ ಮೆಟ್ಟಿಲಿನ ಸಾಲಿನಲ್ಲಿ ಕೊನೆಯದು. ಅದನ್ನು ಹತ್ತಿದೊಡನೆಯೇ ಛಾವಣಿ. ಕೆಲವರು ಛಾವಣಿಗೆ ಹತ್ತಿದ ಮೇಲೆ ಮೆಟ್ಟಿಲಿನ ಮೂಲಕ ಕೆಳಕ್ಕೆ ಮೇಲಕ್ಕೆ ಹೋಗುತ್ತಿರುವರು. ಬ್ರಹ್ಮಜ್ಞಾನ ದೊರೆತ ನಂತರವೂ ವಿದ್ಯಾಮಾಯೆಯನ್ನು ಇಟ್ಟುಕೊಂಡಿರುವರು. ಅವರು ಅದನ್ನು ಲೋಕಶಿಕ್ಷಣಕ್ಕಾಗಿಯೂ ಭಕ್ತಿಯನ್ನು ಆಸ್ವಾದಿಸಲು ಸುಗವಾಗಿಯೂ ಇಟ್ಟುಕೊಂಡಿರುತ್ತಾರೆ. ನರೇಂದ್ರ, ಕೆಲವರು ತ್ಯಾಗದ ವಿಷಯವನ್ನು ಎಟ್ಟಿದೆನೆಂದರೆ ನನ್ನ ಮೇಲೆ ಕೋಪಿಸಿಕೊಳ್ಳುತ್ತಾರೆ. ಶ್ರೀರಾಮಕೃಷ್ಣರು ಮೃದುಸ್ವರದಿಂದ, ತ್ಯಾಗ ಅವಶ್ಯಕ. ಒಂದು ವಸ್ತುವನ್ನು ಇನ್ನೊಂದರ ಮೇಲೆ ಇಟ್ಟಿದ್ದರೆ ಮೊದಲನೆಯದು ಬೇಕಾದರೆ ಎರಡನೆಯದನ್ನು ಸರಿಸಬೇಡವೇ? ಒಂದನ್ನು ತೆಗೆದಿಡದೆ ಇನ್ನೊಂದು ದೊರಕುವುದೇ? ನರೇಂದ್ರ: ಹೌದು, ನಿಜ. ಶ್ರೀರಾಮಕೃಷ್ಣರು, ಎಲ್ಲವೂ ಭಗನ್ಮಯವಾಗಿ ಕಾಣುವಾಗ ಬೇರೆ ಇನ್ಯಾವುದನ್ನಾದರೂ ನೋಡಲು ಸಾಧ್ಯವೇ? ನರೇಂದ್ರ: ಸಂಸಾರವನ್ನು ತ್ಯಾಗ ಮಾಡಲೇಬೇಕಾಗುತ್ತದೆ, ಅಲ್ಲವೇನು? ಶ್ರೀರಾಮಕೃಷ್ಣರು, ಈಗ ತಾನೇ ಹೇಳಿದನಲ್ಲ, ಎಲ್ಲವೂ ಭಗವನ್ಮಯವಾಗಿ ಕಾಣುವಾಗ ಬೇರೆ ಇನ್ಯಾವುದನ್ನಾದರೂ ನೋಡಲು ಸಾಧ್ಯವೇ? ಆಗ ಸಂಸಾರ ಮುಂತಾದವನ್ನು ನೋಡಲು ಸಾಧ್ಯವೇ? ಆದರೆ ಮಾನಸಿಕವಾಗಿ ತ್ಯಜಿಸಬೇಕು. ಇಲ್ಲಿಗೆ ಯಾರು ಬರುತ್ತಾರೆ ಅವರಲ್ಲಿ ಯಾರೂ ಸಂಸಾರಿಗಳಲ್ಲ. ಹೆಂಗಸಿನ ಸಹವಾಸ ಮಾಡಬೇಕು ಎಂದು ಎಲ್ಲೋ ಕೆಲವರಿಗೆ ಸ್ವಲ್ಪ ಇಚ್ಛೆಯಿತ್ತು. ಅದೊಂದಿಷ್ಟು ಇಚ್ಛೆ ಆಗಲೇ ಅವರಿಗೆ ಪೂರ್ಣವಾಗಿ ಹೋಗಿದೆ. ಶ್ರೀರಾಮಕೃಷ್ಣರು ನರೇಂದ್ರನನ್ನು ನೋಡುತ್ತಾ ಭೇಷ್ ಎಂದರು. ನರೇಂದ್ರ ಭೇಷ್ ಯಾವುದು ಎಂದು ಕೇಳಿದ. ಅದಕ್ಕೆ ಶ್ರೀರಾಮಕೃಷ್ಣರು ಮಹಾತ್ಯಾಗಕ್ಕೆ ಸಿದ್ಧತೆ ನಡೆಯುತ್ತಿದೆ ಎಂದರು. ರಾಕಾಲ, ನರೇಂದ್ರನಿಗೆ ಈಗ ನೀವು ಹೇಳುವುದೆಲ್ಲ ಚೆನ್ನಾಗಿ ಅರ್ಥವಾಗುತ್ತಿದೆ. ಶ್ರೀರಾಮಕೃಷ್ಣರು, ಹೌದು, ನರೇಂದ್ರನೊಬ್ಬನಿಗೆ ಏತಕ್ಕೆ, ಉಳಿದವರಿಗೂ ಅಲ್ಲವೇನೋ? ನೋಡುತ್ತಾ ಇದ್ದೇನೆ, ಎಲ್ಲವೂ ಇದರಿಂದ ಬಂದಿರುವುದಾಗಿ. ನರೇಂದ್ರನಿಗೆ ಸನ್ನೆಯ ಮೂಲಕ ನಿನಗೇನು ಅರ್ಥ ಮಾಡಿಕೊಂಡೆ, ಹೇಳು ನೋಡೋಣ ಎಂದರು. ನರೇಂದ್ರ, ಸೃಷ್ಟಿಯಾಗಿರುವುದೆಲ್ಲ ನಿಮ್ಮಿಂದಲೇ ಬಂದಿದೆ. ಶ್ರೀರಾಮಕೃಷ್ಣರ ಮುಖ ಆನಂದದಿಂದ ಅರಳಿತು. ರಾಕಾಲನಿಗೆ ನರೇಂದ್ರ ಹೇಳಿದ್ದನ್ನು ಕೇಳಿದೆಯಾ ಎಂದರು. ನರೇಂದ್ರನಿಗೆ ಒಂದು ಹಾಡನ್ನು ಹೇಳುವಂತೆ ಹೇಳಿದರು. ಶ್ರೀರಾಮಕೃಷ್ಣರು ಅದನ್ನು ಕೇಳುತ್ತಿದ್ದಂತೆ ಭಾವವಿಶಿಷ್ಟರಾದರು.